ನೀವುಗಳು ಮಾತಾಡಬೇಕು ಅಂತ ನಾನು ಮಾತಾಡಬೇಕು ಅಂತಲ್ಲ ಇಷ್ಟೇ ವಿಷಯ ಐ ಆಗಬೇಕು ಅದೇ ಸಿನಿಮಾ ನೀವೆಲ್ಲರೂ ನಾನು ಆಗಬೇಕು ವಾವ್ ಕರೆಕ್ಟ್ ನಮ್ಮ ನಡ ಚಲನಚಿತ್ರರಂಗ ಅಷ್ಟೇ ಅಲ್ಲ ಭಾರತೀಯ ಚಿತ್ರರಂಗ ಕಟ್ಟ ಕಂಡಂತಹ ಸಿನಿಮ್ಯಾಟಿಕಲ್ ಮ್ಯಾಜಿಕಲ್ ಡೈರೆಕ್ಟರ್ ಅಂತ ಅಂದರೆ ದಟ್ ಇಸ್ ಸರ್ ಮ್ಯಾಜಿಕಲ್ ಸಿನಿಮಾಗಳಿಗೆ ಮೊದಲನೇದಾಗಿ ಬೆಳಕನ್ನು ಕೊಟ್ಟೋರೆ ನಮ್ಮ ನಿಮ್ಮೆಲ್ಲರ ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಎಲ್ರಿಗೂ ನಮಸ್ಕಾರ ಎಲ್ಲ ಮಾತಾಡ್ಬಿಟ್ಟಿದ್ದೀರಾ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀರಾ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಥ್ಯಾಂಕ್ ಯು ಸರ್ ಅಕ್ಕಿ ವಚ್ಚಿ ಮನಗೆ ಬ್ಲೆಸ್ಸು ಥ್ಯಾಂಕ್ ಯು ವೆರಿ ಮಚ್ ಸರ್ ಮೀ ಸಣ್ಣಗೆ ನೀನು ಪೆದ್ದ ಫ್ಯಾನು ಶಿವಣ್ಣ ಅವರು ಅವ್ರಿಗಿಡೀ ಇಂಡಿಯಾನೇ ಫ್ಯಾನ್ ಇವಾಗ ನಾನು ಯಾವತ್ತೋ ನಿಮಗೆ ಫ್ಯಾನು ಅದು ಬೋಮ್ ಟೈಬಲೇ ನಿಮ್ಮ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ರೋಡರೆಲ್ಲ ಡ್ಯಾನ್ಸ್ ಹೋಗ್ತಾ ಇದ್ವಿ ನಾವು ಇವತ್ತು ತುಂಬ ಜನ ಬಂದಿದ್ದೀರಾ ನಾನು ಒಬ್ಬರ ಹೆಸ್ರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆ್ಯಕ್ಚುಲಿ ಪಿಚ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡಬೇಕು ಅದೇ ಚೆಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಸಿನಿಮಾ ಈ ಡೈಲಾಗು ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಯಂಗ್ ಏಜಲ್ಲಿ ಬರುತ್ತದು ನಾನು ಕರೆಕ್ಟು ಯಾರೂ ಸರಿ ಇಲ್ಲ ಅಂತ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚ್ಯೂರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟಾಗಿದೆ ಅನ್ಸಕ್ಕೆ ಶುರು ಆಯಿತು ಅದಕ್ಕೊಂದೇ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ ನಾನು ಕರೆಕ್ಟಾಗಿದ್ದೀನಿ ಎಲ್ಲರೂ ಕರೆಕ್ಟಾಗಿದ್ದೀನಿ ಎಲ್ಲ ಕರೆಕ್ಟಾಗೇ ಇದೆಯಲ್ಲ ಅಂತ ನನಗೆ ಆಮೇಲೆ ಏನು ಹೇಳಬೇಕು ಗೊತ್ತಾಗಿಲ್ಲ ಸುಮ್ಮನೆ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರ ಮೇಲೂ ಒಂದ್ ಎಲ್ಲ ಒಂದ್ ಶಕ್ತಿ ಇನ್ನೂ ಕೆಲ್ಸ ನೀನ್ ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರದೆ ನೀವುಗಳು ಮಾತಾಡ್ಬೇಕು ಅಂತ ನಾನ್ ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗಬೇಕು ಅದೇ ಸಿನಿಮಾ ನೀವೆಲ್ರು ನಾನು ಆಗಬೇಕು ವಾವ್ ಕರೆಕ್ಟ್ ನಮ್ಮಲ್ಲಿರುವಂತಹ ನಾನು ಕಂಡು ಹಿಡಿಯುವಂತಹ ಪ್ರಯತ್ನನೇ ಈ ಯು ಐ ಸಿನಿಮಾ ಮಾಡ್ತೀರಾ ಇಷ್ಟಿಷ್ಟ ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಉಪ್ಪಿ ಸರ್ ನೀವು ಇಷ್ಟಿಷ್ಟೇ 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 ಕೊಡ್ತೀರಾ ಇಲ್ಲೂನು ಇನ್ನೇ ನೀವು ಬಂದ್ರಿ ನಿಮ್ಮ ಕಣ್ಣು ಕಾಣಿಸ್ತಾ ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಇದೆ ಸಾಂಗ್ಸ್ ಇದೆ ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲ ಏನ್ ಸರ್ ಯು ಐ ಕತೆ ಬ್ಯಾಕ್ ಗ್ರೌಂಡ್ ಕತೆ ಬಿಗಿನಿಂಗ್ ಸೀನ್ ಟು ಸೀನ್ ಎಲ್ಲ ಫಸ್ಟ್ ಶಾರ್ಟ್ ಥ್ಯಾಂಕ್ಸ್ ಕಾರ್ಡ್ ಬರುತ್ತೆ ಮುಂಚೆ ಇದು ಬರುತ್ತೆ ಏನ್ ಹೇಳಿ ಅದ ಯಾವ್ದಾದ್ರು ಸಿಗರೇಟ್ ಸ್ಮೋಕಿಂಗ್ ಇಂಜುರಿ ಹೆಸರು ಮುಖೇಶ್ ಕೇಳ್ತೀರಾ ಸರ್ ಆದ್ರೆ ನಮ್ಗೊಂದು ಆಸೆ ಇದೆ ಸರ್ ಈ ಒಂದು ವಿಡಿಯೋದಲ್ಲೇ ನೀವು ಲೈಕ್ಸ್ ಫೈಯರ್ ಸ್ಮೋಕ್ ಆಕ್ಷನ್ ಅಂತ ಹೇಳ್ತಿರಲ್ಲ ಸರ್ ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ ಉಪ್ಪಿ ಮಜಾ ಸರ್ ಅಭಿಮಾನಿಗಳಿಗೋಸ್ಕರ ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ ನಾನು ಜಾಸ್ತಿ ಕೇಳಲ್ಲ ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ತಗೊಂಡ್ಬರೋಣ ಸರ್ ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರಬೇಕು ಅಂತ ಅದಕ್ಕೆ ಒಂದು ಓಮ್ ಇಲ್ಲಿಂದ ಹಾಕ್ ಬಿಡಣಾ ಒಂದು ಸಣ್ಣದಾಗಿ ನೀವು ಇನ್ನೊಂದ್ಸಲಿ ಆಕ್ಷನ್ ಹೇಳಿದ್ರೆ ಈಗ ಅವರು ಒಂದು ಮಾತೆ ಬರ್ತಾರೆ ಎಕ್ಸ್‌ಪೆಕ್ಟ್ ದಿ ಅನ್ ಎಕ್ಸ್‌ಪೆಕ್ಟೆಡ್ ಅಂತ ನಾನು ಒಂದೆ ಹೇಳಿದೆ ಎಕ್ಸ್‌ಪೆಕ್ಟೇಷನ್ ಈಸ್ ಇಂಜುರಿಯಸ್ ಟು ಹೆಲ್ತ್ ಅಂತ ಅಯ್ಯಯ್ಯೋ ಸೊ ಅದಾಗತ್ತದು ಅದು ಆಗ್ಬೇಕಾದ್ರೆ ಆಗಬೇಕಾರ ಆಗುತ್ತ ಅದು ಅಯ್ಯಯ್ಯೋ ಸರ್ ಅಟ್ ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ಮ ಸತ್ಯ ನಡ್ಕೊಂಡು ಬರ್ತಾರೆ ಸರ್ ಒಂದ್ ಫೋಟೋ ತಗೊಂಡು ಸರ್ ಆಕ್ಷನ್ ಶೂನ್ இரோ இவ்ளோதா ஃபர்ஸ்ட் டெமே நோடது மாத்திர நம் அீதி அவ்வளோ